ನಮಸ್ಕಾರ ಎಲ್ರಿಗೂ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ರಾಜಕಾರಣಿಗಳು ಮಾಡಿರೋ ಬೇಜವಾಬ್ದಾರಿ ಬಗ್ಗೆ ಸಪ್ರೇಟ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಹೌದು, 2025 ನಡೆದಿರೋ ಎಲ್ಲ ಘಟನೆಗಳಿಗೂ ಒಂದು ರೀತಿಯಾಗಿ ಯೋಚನೆ ಮಾಡಿದ್ರೆ ನಮ್ಮ ರಾಜಕಾರಣಿಗಳೇ ಕಾರಣ ಆಗ್ತಾರೆ. ನೀವೆಲ್ಲ ಅಂತಿರ್ತೀರಾ, 2025 ನಡೆದಿರೋ ಘಟನೆಗಳಿಗೂ ನಮ್ಮ ರಾಜಕಾರಣಿಗಳಿಗೂ ಏನ್ ಸಂಬಂಧ ಅಂತ. ಹೌದು, 2025 ನಡೆದಿರೋ ಘಟನೆಗಳಿಗೂ ನಮ್ಮ ರಾಜಕಾರಣಿಗಳಿಗೂ ಸಂಬಂಧ ಇದೆ. ನಮ್ಮ ರಾಜಕಾರಣಿಗಳು ಮಾಡಿರೋ ಬೇಜವಾಬ್ದಾರಿ ಬಗ್ಗೆ ತಿಳ್ಕೊಕ್ಕಿಂತ ಮುಂಚೆ ಮೊದಲನೇದಾಗಿ 2025 ನಡೆದಿರೋ ಘಟನೆಗಳನ್ನ ಇನ್ನೊಂದ್ಸಲ ತಿಳ್ಕೊಂಬಿಡೋಣ. ಒಂದನೇದು ಕ್ಯಾಲಿಫೋರ್ನಿಯಾದಲ್ಲಿ ಅರಣ್ಯಕ್ಕೆ ಬೆಂಕಿ, ಎರಡನೇದು 144 ವರ್ಷಗಳ ನಂತರ ನಡೆದ ಮಹಾಕುಂಭ ಮೇಳ, ಮೂರನೇದು ಜಮ್ಮು ಕಾಶ್ಮೀರದಲ್ಲಿ ಪೆಹಲ್ಗಾಮ್ ಅಟ್ಯಾಕ್, ನಾಲ್ಕನೇದು ನಮ್ಮ RCB cup ಗೆದ್ದಿರೋದು, ಐದನೇದಾಗಿ ಅಹಮದಾಬಾದ್ನಲ್ಲಿ ವಿಮಾನ ಅಪಘಾತ. 2025 ನಡೆದಿರೋ ಘಟನೆಗಳನ್ನ ತಿಳ್ಕೊಂಡಿದ್ದಾಯ್ತು. ಆದ್ರೆ ಈ 2025 ನಡೆದಿರೋ ಘಟನೆಗಳನ್ನ ಎರಡು ಭಾಗವಾಗಿ ಮಾಡ್ಕೊಳ್ಳೋಣ. ಎರಡು ಭಾಗ ಯಾಕಪ್ಪ ಅಂದ್ರೆ, ವಿಡಿಯೋ ಎಂಡ್ವರೆಗೂ ನೋಡಿ, ಹೇಳ್ತೀನಿ. ಎ, ಬಿ ಅಂತ ಎರಡು ಕಾಲಮ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಎ ಕಾಲಮ್ ಅಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಅರಣ್ಯಕ್ಕೆ ಹತ್ತಿದ ಬೆಂಕಿ, ಎರಡನೇದು ಜಮ್ಮು ಕಾಶ್ಮೀರದಲ್ಲಿ ನಡೆದ ಪಹಲ್ಗಾಮ್ ಅಟ್ಯಾಕ್, ಮೂರನೇದು ಅಹಮದಾಬಾದ್ನಲ್ಲಿ ನಡೆದ ವಿಮಾನ ಅಪಘಾತ. ಇನ್ನು ಬಿ ಕಾಲಮ್ ಅಲ್ಲಿ 144 ವರ್ಷಗಳ ನಂತರ ನಡೆದ ಮಹಾಕುಂಭ ಮೇಳ, ಎರಡನೇದು RCB cup ಗೆದ್ದಿರೋದು. ನಾವು ಈಗ ಎ ಕಾಲಮ್ ಅಲ್ಲಿ ಬರೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ಯಾಲಿಫೋರ್ನಿಯಾದಲ್ಲಿ ಅರಣ್ಯಕ್ಕೆ ಬೆಂಕಿ. ನೀವೆಲ್ಲ ಅಂತಿರ್ತೀರಾ, ಅರಣ್ಯಕ್ಕೆ ಬೆಂಕಿ ಹತ್ತಿರೋದಕ್ಕೂ ನಮ್ಮ ರಾಜಕಾರಣಿಗಳು ಕಾರಣ ಆಗಲ್ಲ ಅಂತ. ಹೌದು, ಒಂದ್ ರೀತಿಯಾಗಿ ಯೋಚನೆ ಮಾಡಿದ್ರೆ ಎ ಕಾಲಮ್ ಅಲ್ಲಿ ಬರೋ ವಿಷಯಗಳಿಗೂ ನಮ್ಮ ರಾಜಕಾರಣಿಗಳಿಗೂ ಸಂಬಂಧನೇ ಆಗಲ್ಲ. ರಾಜಕಾರಣಿಗಳ ತಪ್ಪು ಅನ್ಸಲ್ಲ, ರಾಜಕಾರಣಿಗಳ ಬೇಜವಾಬ್ದಾರಿನೂ ಆಗಲ್ಲ. ಅದಕ್ಕೆ ನಾನು ಎ, ಬಿ ಅಂತ ಎರಡು ಕಾಲಮ್ ಮಾಡ್ಕೊಂಡಿರೋದು. ಈಗ ವಿಷಯಕ್ಕೆ ಬರೋಣ. ಮೊದಲನೇದಾಗಿ ಕ್ಯಾಲಿಫೋರ್ನಿಯಾದಲ್ಲಿ ಅರಣ್ಯಕ್ಕೆ ಬೆಂಕಿ. ಹೌದು, ಅರಣ್ಯಕ್ಕೆ ಬೆಂಕಿ ಹತ್ತಿರುತ್ತೆ. ಆದ್ರೆ ಯಾರೋ ಹಚ್ಚಿರ್ಬೋದು, ಇಲ್ಲ ಮರಗಳು ಒಂದಕ್ಕೊಂದು ಸಂಘರ್ಷಗೊಂಡು ಹತ್ತಿರ್ಬೋದು. ಇದಕ್ಕೂ ನಮ್ಮ ರಾಜಕಾರಣಿಗಳಿಗೂ ಏನು ಸಂಬಂಧ ಬರಲ್ಲ. ಇನ್ನು ಎರಡನೇದಾಗಿ ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾಮ್ ಅಟ್ಯಾಕ್. ಹೌದು, ಜನ ಪ್ರವಾಸಕ್ಕೆ ಅಂತ ಜಮ್ಮು ಕಾಶ್ಮೀರಕ್ಕೆ ಹೋಗಿರ್ತಾರೆ. ಅಲ್ಲಿ ಉಗ್ರಗಾಮಿಗಳು ಅನಿರೀಕ್ಷಿತವಾಗಿ ದಾಳಿ ಮಾಡ್ತಾರೆ, ಅದಕ್ಕೆ ಜನ ಸಾವನ್ನಪ್ತಾರೆ. ಇದಕ್ಕೂ ನಮ್ಮ ರಾಜಕಾರಣಿಗಳಿಗೂ ಏನು ಸಂಬಂಧ ಬರಲ್ಲ. ಇನ್ನು ಮೂರನೇದಾಗಿ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ಅಪಘಾತ. ಹೌದು, ವಿಮಾನ ಹೋಗುವಾಗ ಎಲ್ಲ ಚೆಕ್ ಮಾಡಿ ಬಿಟ್ಟಿರ್ತಾರೆ. ಆದ್ರೆ ಹೋಗ್ತಾ ಏನಾದ್ರೂ ಪ್ರಾಬ್ಲಮ್ ಆಗಿರ್ಬೋದು, ವಿಮಾನ ಅಪಘಾತಕ್ಕೆ ಒಳಗಾಗಿರ್ಬೋದು. ಈ ಮೂರು ವಿಷಯಕ್ಕೂ ನಮ್ಮ ರಾಜಕಾರಣಿಗಳು ಬೇಜವಾಬ್ದಾರಿ ಅನ್ಸಲ್ಲ. ಯಾಕಂದ್ರೆ ಇವರಿಗೆ ಅದು ಸಂಬಂಧನೇ ಬರಲ್ಲ, ಇವ್ರ ಬೇಜವಾಬ್ದಾರಿನೂ ಅನ್ಸಲ್ಲ. ಆದ್ರೆ ಇನ್ನು ಬರೋ ಬಿ ಕಾಲಮ್ ಅಲ್ಲಿ ಬರೋ ಎರಡು ವಿಷಯ ಅದೆಯಲ್ಲ, ಇವು ರಾಜಕಾರಣಿಗಳಿಗೂ ಅದಕ್ಕೂ ತುಂಬಾ ಅಂದ್ರೆ ತುಂಬಾನೇ ಸಂಬಂಧ ಇದೆ. ಈಗ ಬಿ ಕಾಲಮ್ ಅಲ್ಲಿ ಬರೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ.
ಒಂದನೇದಾಗಿ 144 ವರ್ಷಗಳ ನಂತರ ನಡೆದ ಮಹಾಕುಂಭ ಮೇಳ. ಹೌದು, ಇದು ನಮ್ಮ ಹಿಂದೂ ಧರ್ಮದವರು ಆಚರಿಸಿದ ಈ ವರ್ಷದ ದೊಡ್ಡ ಹಬ್ಬ ಅಂದ್ರೂ ಕೂಡ ತಪ್ಪಾಗಲ್ಲ. ಹಾಗೆ ಈ ಮಹಾಕುಂಭ ಮೇಳದಲ್ಲಿ ಎಲ್ಲೆಲ್ಲಿಂದಾನೋ ಇದ್ದ ಮಹಾ ಋಷಿಗಳು ಬಂದು ಈ ಮಹಾಕುಂಭ ಮೇಳದಲ್ಲಿ ಪೂಜೆ ಸಲ್ಲಿಸ್ತಾರೆ. ಹಾಗೆ ಭಾರತದ ಮೂಲೆ ಮೂಲೆಯಿಂದನೂ ಜನ ಬಂದು ಈ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗ್ತಾರೆ. ನಮ್ಮ ರಾಜಕಾರಣಿಗಳು ಮಾಡಿರೋ ಮೊದಲನೇ ತಪ್ಪು ಏನಪ್ಪಾ ಅಂದ್ರೆ, ಅಲ್ಲಿ ಬರುವ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಇರೋಕೆ ಐಷಾರಾಮಿ ವ್ಯವಸ್ಥೆ ಮಾಡಿಕೊಟ್ರು. ಆದ್ರೆ ಅಲ್ಲಿ ಬರುವ ಮಿಡಲ್ ಕ್ಲಾಸ್ ಜನದ ಬಗ್ಗೆ ಒಂದ್ ಚೂರು ಕೂಡ ಯೋಚನೆ ಮಾಡಲಿಲ್ಲ. ಅಂತ ಮಹಾಕುಂಭ ಮೇಳದಲ್ಲಿ ದುಡ್ಡು ಹೇಗ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಹೊರತು ಅಲ್ಲಿ ಬರುವ ಜನರಿಗೆ ತೊಂದರೆ ಆಗ್ಬಾರ್ದು ಅಂತ ಒಂದ್ ಚೂರು ಅಂದ್ರೆ ಚೂರು ಕೂಡ ಯೋಚನೆ ಮಾಡ್ಲಿಲ್ಲ. ಮಹಾಕುಂಭ ಮೇಳದಲ್ಲಿ ದಿನೇ ದಿನೇ ಜನ ಹೆಚ್ಚಾಗ್ತಾ ಇದ್ರು. ಆದ್ರೆ ನಮ್ಮ ರಾಜಕಾರಣಿಗಳು ದುಡ್ಡು ಯಾವ ರೀತಿ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಹೊರತು ಅಲ್ಲಿ ಬರುವ ಜನರನ್ನ ಯಾವ ರೀತಿ ಸರಿಯಾಗಿ ಮೇಂಟೈನ್ ಮಾಡಿ ಅವರಿಗೆ ಸರಿಯಾದ ವ್ಯವಸ್ಥೆ ಕೊಡಿಸ್ಬೇಕು ಅಂತ ಯೋಚನೆ ಮಾಡಲಿಲ್ಲ. ಒಟ್ಟಾರೆ ಮಹಾಕುಂಭ ಮೇಳದಲ್ಲಿ 1.5 ಕೋಟಿ ಜನ ಸೇರಿದ್ದು. ನಮ್ಮ ರಾಜಕಾರಣಿಗಳು ಮಾಡಿರೋ ಬೇಜವಾಬ್ದಾರಿಯಿಂದ ಅಲ್ಲಿ ಎಷ್ಟೋ ಜನ ಸಾವನ್ನಪ್ಪಿದ್ರು. ಇನ್ನು ಬಿ ಕಾಲಮ್ ಅಲ್ಲಿ ಬರೋ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅದ್ ಬೇರೆ ಏನೂ ಅಲ್ಲ, ನಮ್ಮ RCB cup ಗೆದ್ದಿರೋದು. ಹೌದು, 18 ವರ್ಷಗಳ ಕಾಲ ಕಾದು ಕುಳಿತ ನಮ್ಮ ಕರ್ನಾಟಕ ಜನತೆಯ ಕನಸು ನನಸಾದ ವರ್ಷ ಈ 2025. RCB cup ಏನೋ ಗೆದ್ಕೊಡ್ತು. ಹಾಗೆ ನಮ್ಮ ರಾಜಕಾರಣಿಗಳು ಮಾಡಿರೋ ಬೇಜವಾಬ್ದಾರಿಯಿಂದ ನಮ್ಮ RCB ತಂಡ ಹಾಗೂ ಆ ಕಪ್ಗೆ 11 ಜನ ಬಲಿ ತೆಗೆದುಕೊಂಡು ಅನ್ನೋ ಕಪ್ ಚಿಕ್ಕಿಯನ್ನು ಮೂಡಿತು. ಅಲ್ಲ, ನಮ್ಮ ರಾಜಕಾರಣಿಗಳಿಗೂ ಅಷ್ಟು ಬುದ್ಧಿ ಇಲ್ವಾ? 18 ವರ್ಷ ಕಾದು ಕುಳಿತ ಕರ್ನಾಟಕ ಜನತೆ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ? ಹೋಗ್ಲಿ, ಅವ್ರಿಗೆ ಗೊತ್ತಿರಲ್ಲ ಅನ್ಕೊಳ್ಳೋಣ. RCB ಗೆದ್ದಿದ್ದ ದಿನ ನೈಟು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರು ಅಂತ ಅವ್ರಿಗೆ ಗೊತ್ತಿರಲ್ವಾ? ಅವ್ರ ಗಮನಕ್ಕೆ ಬಂದಿರಲ್ವಾ? ಎಲ್ಲೋ ಅಹಮದಾಬಾದ್ ಅಲ್ಲಿರೋ ಪ್ಲೇಯರ್ಸ್ನ ಇಲ್ಲಿ ಆ ರೀತಿ ಸೆಲೆಬ್ರೇಷನ್ ಮಾಡಿದ್ರು ಕಪ್ ಗೆದ್ದಿರೋದಕ್ಕೋಸ್ಕರ. ಇನ್ನು ಆ ಪ್ಲೇಯರ್ಸ್ ಎಲ್ಲ ಬೆಂಗಳೂರಿಗೆ ಬರ್ತಾರೆ ಅಂತ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಒಂದ್ ಚಿಕ್ಕ ಮಗುನ ಕೇಳಿದ್ರು, ಇಷ್ಟು ಜನ ಸೇರ್ತಾರೆ, ಈ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಚಿಕ್ಕ ಮಗು ಕೂಡ ಹೇಳುತ್ತೆ. ಇನ್ನು ಇಷ್ಟು ದೊಡ್ಡವರಾಗಿರೋ ಈ ನಮ್ಮ ರಾಜಕಾರಣಿಗಳಿಗೂ ಬುದ್ಧಿ ಇಲ್ವಾ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಬೋದು ಅಂತ? ನಾವು 2025 ನಡೆದಿರೋ ಘಟನೆ ಬಗ್ಗೆ ತಿಳ್ಕೊಂಡಿದ್ದಾಯ್ತು. ಆದರೆ ಮಾರಲ್ ಆಫ್ the story ಏನಪ್ಪಾ ಅಂದ್ರೆ, ನಮ್ಮ ರಾಜಕಾರಣಿಗಳು ಅವ್ರ ಜೇಬ್ ಹಾಗೂ ಅವ್ರ ಪಕ್ಷನ ಮೇಲೆತ್ತಕ್ ನೋಡಿದ್ರು ಹೊರತು ಜನರ ಬಗ್ಗೆ ಒಂದ್ ಚೂರು ಕೂಡ ಯೋಚನೆ ಮಾಡ್ಲಿಲ್ಲ. ನಮ್ಮ ರಾಜಕಾರಣಿಗಳಿಗೆ ಅವ್ರ ಜೇಬ್ ತುಂಬಿದ್ರೆ ಸಾಕು, ಅವ್ರು ಚೆನ್ನಾಗಿದ್ರೆ ಸಾಕು, ಜನ ಏನಾದ್ರೂ ಮಾಡ್ಕೊಂಡ್ ಸಾಯ್ಲಿ. ನಿಜ ಹೇಳ್ತೀನಿ, ಈ ರಾಜಕಾರಣಿಗಳನ್ನ ಅವ್ರಿರೋ ಸ್ಥಾನದಿಂದ ಯಾವತ್ ತಲೆಗಿಳಿಸಿ ಈಗಿನ ಯುವಕರನ್ನ ಹಾಗೆ ನಮ್ ದೇಶನ ನಮ್ ರಾಜ್ಯನ ಮುಂದಕ್ಕೆ ತಗೊಂಡ್ ಹೋಗ್ಬೇಕಂತ ಯೋಚನೆ ಮಾಡ್ತಾರೋ ಅವ್ರನ್ನ ಆ ಸ್ಥಾನಕ್ಕೆ ಕುಣ್ಸಿ. ಅಲ್ಲಿವರೆಗೂ ನಮ್ ದೇಶನೇ ಆಗ್ಲಿ, ನಮ್ ರಾಜ್ಯನೇ ಆಗ್ಲಿ, ಹಾಗೆ ನಮ್ಗೆ ಆಗ್ತಿರೋ ತೊಂದ್ರೆನೇ ಆಗ್ಲಿ, ಯಾವ್ದು ಸರಿ ಹೋಗಲ್ಲ. ಕೊನೆದಾಗಿ ಹೇಳ್ತಾ ಇದ್ದೀನಿ, ಅವ್ರು ಕೊಡೋ 500, 1000 ಹಣಕ್ಕೆ ನಿಮ್ ಅಮೂಲ್ಯವಾದ ಮತನ ಮಾರ್ಕೊಳಕ್ ಹೋಗ್ಬೇಡಿ. ನಮ್ ದೇಶನೇ ಆಗ್ಲಿ, ನಮ್ ರಾಜ್ಯನೇ ಆಗ್ಲಿ, ಹಾಗೂ ನಮ್ಗೆ ಆಗ್ತಿರೋ ತೊಂದ್ರೆನ ಯಾರು ಸರಿ ಮಾಡ್ತಾರೋ ಅವ್ರನ್ನ ಗೆಲ್ಸಿ.
ಅವ್ರಿಗೆ ಸಪೋರ್ಟ್ ಮಾಡಿ. ಈ ಕಿತ್ತೋದ ರಾಜಕಾರಣಿಗಳನ್ನ ಸಪೋರ್ಟ್ ಮಾಡೋಕೆ ಹೋಗ್ಬೇಡಿ. ಅವರು ಇರೋ ಸ್ಥಾನದಿಂದ ಈಗಲೇ ಕಿತ್ತಾಕಿ, ಒಳ್ಳೇದು ಯಾರು ಮಾಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡಿ.